ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡುವುದರ ಜೊತೆಗೆ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ 14/3/2025ರಂದು ಮುರಾರ್ಜಿ ಅಂತಿಮ ಫಲಿತಾಂಶ ಅಥವಾ ಅಂತಿಮ ಅಂಕ ಮತ್ತು ಮೆರಿಟ್ ಪಟ್ಟಿಯನ್ನು ಕೆ ಅವರು ಬಿಡುಗಡೆ ಮಾಡಿದ್ರಲ್ವಾ. ಸೊ ಜಿಲ್ಲಾವಾರು ಅಂತಿಮ ಅಂಕ ಪಟ್ಟಿ ಮತ್ತು ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದರು. ಮುಂದಿನ ದಿನಗಳಲ್ಲಿ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು, ಓಕೆನಾ. ಸೊ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಬರುವಂತಹ ಚಾನ್ಸಸ್ ಇದೆ, ಓಕೆನಾ. ಸೊ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ಸೀಟು ಹಂಚಿಕೆ ಯಾವ ರೀತಿಯಾಗಿ ಆಗುತ್ತೆ, ಕೆ ಅವರು ಮಾಹಿತಿ ಪುಸ್ತಕದಲ್ಲಿ ತಿಳಿಸಿರೋ ಹಾಗೆ ತಿಳಿಸ್ಕೊಟ್ಟಿದ್ದೆ, ಓಕೆನಾ. 50% ಎಕ್ಸಾಮಿನೇಷನ್ ಬರೆದಿರುವಂತಹ ವಿದ್ಯಾರ್ಥಿಗಳಿಗೆ ಇನ್ 50% ಸ್ಪೆಷಲ್ ಕೆಟಗರಿ ಅನ್ವಯ, ಓಕೆನಾ. ಅವರಿಗೆ ಎಕ್ಸಾಮ್ ಬರೆಯದೇ ಇರುವ ವಿದ್ಯಾರ್ಥಿಗಳಿಗೆ ಪ್ರವೇಶ ಪಡೆಯುವುದರ ಬಗ್ಗೆ ತಿಳಿಸಿದರು. ಎಷ್ಟು ಸೀಟ್ ಇದಾವೆ ಅನ್ನೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ವಾಚ್ ಮಾಡಿ, ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿ ಸಿಗ್ತದೆ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮ್ಮ ಕಮೆಂಟ್ಸ್ಗಳಿಗೆ ನಾನು ಉತ್ತರವನ್ನು ನೀಡ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರು ಕೂಡ ನಿಮ್ಮ ಮಗುವಿನ ಸ್ಕೋರ್ ಎಷ್ಟಾಗಿದೆ ಅಂತೇಳಿ ಕಮೆಂಟ್ ಸೆಕ್ಷನ್ ಬಾಕ್ಸ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಒಬ್ಬರು ಕೇಳ್ತಾ ಇದ್ದಾರೆ, Belgaum district 2A caste boys 54 marks rank 39,204 ಆಗಿದೆ ಅಂತೆ ರ್ಯಾಂಕು. ಸರ್, ಎಷ್ಟನೇ ರೌಂಡ್ಗೆ ಸೀಟು ಆಗುತ್ತೆ ಅಂತ ಹೇಳಿ ಕೇಳ್ತಿದ್ದಾರೆ. ಥರ್ಡ್ ರೌಂಡ್ ಸಂಭವನೀಯ ಅಥವಾ ಫೋರ್ತ್ ರೌಂಡಲ್ಲಿ ನಿಮಗೆ ಸೀಟ್ ಆಗುತ್ತೆ, ಓಕೆನಾ. 71 ಮಾರ್ಕ್ಸ್ 11,547ನೇ ರ್ಯಾಂಕು, ಸ್ಪೆಷಲ್ ಕೆಟಗರಿ ಫೀಮೇಲ್ ದಾವಣಗೆರೆ ಸಿಗುತ್ತಾ? ಖಂಡಿತ ಸಿಗುತ್ತೆ, ಓಕೆನಾ. ಪ್ರಥಮ ಆಯ್ಕೆ ಪಟ್ಟಿಯಲ್ಲೇ ಸಿಗುತ್ತೆ, ಪ್ರಥಮ ಆಯ್ಕೆ ಪಟ್ಟಿಯಲ್ಲೇ ಸಿಗುತ್ತೆ, ಓಕೆನಾ. Sir, Bagalkot district SC category female single parent, okay ma'am, ಸಿಗುತ್ತೆ. ಸ್ಪೆಷಲ್ ಕೆಟಗರಿ ಅನ್ವಯ ಸಿಗುತ್ತೆ, ಓಕೆನಾ. 68 ಮಾರ್ಕ್ಸು ಮೊದಲನೇ ಸುತ್ತಿನಲ್ಲೇ ಆಯ್ಕೆ ಆಗುತ್ತೆ, ಓಕೆನಾ. ನಿಮ್ಮ ಸ್ಪೆಷಲ್ ಕೆಟಗರಿನೇ ಇದೆ, 16,000 ರ್ಯಾಂಕಿಂಗು ಇದೆ. ಸೊ ನಿಮಗೆ ಏನ ಸೀಟ್ ಸಿಗುತ್ತೆ, ಮೊದಲನೇ ರೌಂಡಲ್ಲೇ ಆಯ್ಕೆ ಆಗ್ತಾರೆ. ಸೊ ನೆಕ್ಸ್ಟು ವಿಜಯಪುರ ರ್ಯಾಂಕು 29,820 ಅಂತೇಳಿ ಮೇಲ್ ಟು ಬಿ, ಓಕೆನಾ. ಸರ್, ಥರ್ಡ್ ರೌಂಡಲ್ಲಿ ಸಿಗುತ್ತೆ, ಥರ್ಡ್ ರೌಂಡಲ್ಲಿ ಸಿಗುತ್ತೆ, ಓಕೆನಾ.
Female in Kalaburagi rank 95,004, marks 38, second selection ಆಗುತ್ತಾ ಸೆಕೆಂಡ್ ಲಿಸ್ಟ್ ಸೆಕೆಂಡ್ ರೌಂಡ್ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಥರ್ಡ್ ಇಲ್ಲ ಫೋರ್ತ್ ರೌಂಡಲ್ಲಿ ಸೆಲೆಕ್ಷನ್ ಆಗ್ಬೋದು. ಥರ್ಡ್ ಇಲ್ಲ ಫೋರ್ತ್ ರೌಂಡಲ್ಲಿ ಸೆಲೆಕ್ಷನ್ ಆಗುತ್ತೆ. ನೆಕ್ಸ್ಟ್ ಚಿಕ್ಕಬಳ್ಳಾಪುರ ಜಿಲ್ಲೆ ಮುರಾರ್ಜಿ ವಸತಿ ಶಾಲೆಗಳ ಸೆಲೆಕ್ಷನ್ ಲಿಸ್ಟ್ನಲ್ಲಿ 82,000 ರ್ಯಾಂಕ್ ST ಹುಡುಗ ಸಿಕ್ಕತ್ತೆ ಸರ್. ಸರ್ 82,000 ರ್ಯಾಂಕು ಬಂದರೆ ಸಿಗುತ್ತೆ. ಥರ್ಡ್ ರೌಂಡ್ ಇಲ್ಲ ಫೋರ್ತ್ ರೌಂಡಲ್ಲಿ ಸಿಗ್ಬೋದು, ಓಕೆನಾ. Koppal 2A category 47 marks 58,221. Still fourth ರೌಂಡ್ವರೆಗೂ wait ಮಾಡಬೇಕಾಗುತ್ತೆ ಸರ್, ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕಾಗುತ್ತೆ, ಓಕೆನಾ. Then next girl third B 75 sir Belgaum ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮೊದಲನೇ ಲೀಸ್ಟ್ ಅಥವಾ ಮೊದಲನೇ ರೌಂಡ್ ಅಥವಾ ಎರಡನೇ ರೌಂಡಲ್ಲಿ ಸಿಗುತ್ತೆ. ಎರಡನೇ ರೌಂಡಲ್ಲಿ ಸಿಗುತ್ತೆ, ಓಕೆನಾ. 81 marks 2770 Gadag district SC bus ಸಿಗುತ್ತೆ. ಪ್ರಥಮ ರೌಂಡಲ್ಲೇ ಸಿಗುತ್ತೆ ಸರ್, ಪ್ರಥಮ ರೌಂಡಲ್ಲೇ ಸಿಗುತ್ತೆ ಮ್ಯಾಮ್, ಪ್ರಥಮ ರೌಂಡಲ್ಲೇ ಸಿಗುತ್ತೆ, ಓಕೆನಾ. ಗರ್ಲ್ 51 ಮಾರ್ಕ್ಸು 47,462 rank, Ramanagara district, fourth ರೌಂಡಲ್ಲಿ ಸಿಗ್ಬೋದು, ಓಕೆನಾ. Then next Vijayapura 6,449ನೇ rank ಸಿಗುತ್ತೆ ಸರ್. ಸ್ಟಿಲ್ ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು, ಓಕೆ. ನಮ್ಮದು ಮಗುವಿಂದ ಆಗಿಲ್ಲ, ರಿಸಲ್ಟ್ ಬಂದಿಲ್ಲ ಅಂತೇಳಿ ಇದು ಮಾಡ್ಕೊಬೇಡಿ. ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಿ. ಭಾಳಷ್ಟು ವಿದ್ಯಾರ್ಥಿಗಳು ನವೋದಯ ಇರೋರು ಕೂಡ ಮುರಾರ್ಜಿಯನ್ನು ಬರೆದಿರ್ತಾರೆ, ಮತ್ತು ಆದರ್ಶ ವಿದ್ಯಾಲಯಕ್ಕೂ ಹಾಕಿರೋರು ಕೂಡ ಎಕ್ಸಾಮನ್ನು ಬರೆದಿರ್ತಾರೆ. ಅವ್ರು ಡಿಸಿಷನ್ ತೆಗೆದುಕೊಳ್ತಾರೆ. ನವೋದಯ ಹೋಗೋರು ನವೋದಯ ಹೋಗ್ತಾರೆ. ಅವಾಗ ಇಲ್ಲಿ ಖಾಲಿ ಇರುವಂಥ ವಿದ್ಯಾರ್ಥಿಗಳು ಹಿಂದೆ ಇರುವಂಥ ರ್ಯಾಂಕಿಂಗ್ ಆಧಾರಿತವಾಗಿ ಅವರನ್ನು ತೆಗೆದುಕೊಳ್ತಾರೆ. ನೆಕ್ಸ್ಟ್ ಹಾವೇರಿ 69,131 2A ಬಾಯ್ ಸಿಗುತ್ತಾ ಅಂತ ಹೇಳಿ ಕೇಳ್ತಿದ್ರೆ ಫೋರ್ತ್ ರೌಂಡಲ್ಲಿ ಸಿಗ್ಬೋದು ಸರ್, ಫೋರ್ತ್ ರೌಂಡಲ್ಲಿ ಸಿಗ್ಬೋದು, ಇಲ್ಲ ಥರ್ಡ್ ರೌಂಡು, ಓಕೆನಾ. ಥರ್ಡ್ ಎ ಚಿತ್ರದುರ್ಗ 50 ಮಾರ್ಕ್ಸು 50,188 ಆಗಿದೆ, ಸೀಟ್ ಸಿಗುತ್ತಾ ಅಂತೇಳಿ ಕೇಳಿದರೆ ವೇಟ್ ಮಾಡ್ಬೇಕು ಸರ್, ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಿ, ಫೋರ್ತ್ ರೌಂಡ್ವರೆಗೂ ವೇಟ್ ಮಾಡಬೇಕು, ಫೋರ್ತ್ ರೌಂಡ್ವರೆಗೂ ಬಿಡ್ತಾರೆ, ವೇಟ್ ಮಾಡಿ. ಹೋದ ಸಲ ಫೋರ್ತ್ ರೌಂಡ್ವರೆಗೂ ಬಿಟ್ಟಿದ್ದಾರೆ, ಸೊ ವೇಟ್ ಮಾಡಬೇಕಾಗುತ್ತೆ.
22,094 rank Vijayapura 2A girl sir ಅಂತ ಕೇಳ್ತಿದ್ದಾರೆ. ಸೊ ಸಿಗುತ್ತೆ, ಸೆಕೆಂಡ್ ರೌಂಡ್ ಇಲ್ಲ ಥರ್ಡ್ ರೌಂಡಲ್ಲಿ ಸಿಗ್ಬೋದು. ಕಾರವಾರ ಡಿಸ್ಟಿಕ್ಕು ಮಾರ್ಕ್ಸ್ 64 ಸರ್ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಸಿಗುತ್ತೆ, ಸೆಕೆಂಡ್ ಇಲ್ಲ ಥರ್ಡ್ ರೌಂಡಲ್ಲಿ, ಓಕೆನಾ? ಆಯಾ ಡಿಸ್ಟಿಕ್ ಕಾಂಪಿಟೇಷನ್ ಹೆಂಗಿರುತ್ತೆ ಅದರ ಮೇಲೆ ಡಿಪೆಂಡೆನ್ಸಿ ಆಗುತ್ತೆ, ಓಕೆನಾ? ಆಮೇಲೆ ಸ್ನೇಹಿತರೆ, ನೀವು ನಿಮಗೆಲ್ಲ ಗೊತ್ತಾಗಬೇಕು ಹೋದ ಸರಿ ಇದು ಎಷ್ಟು ಸೆಲೆಕ್ಷನ್ ಆಗಿದೆ, ನಮ್ಮ ಕೆಟಗರಿಗೆ ಎಷ್ಟು ರ್ಯಾಂಕಿಂಗ್ ಬಂದಿದೆ ಅಂತೇಳಿ ಗೊತ್ತಾಗಬೇಕಂದ್ರೆ KEA ವೆಬ್ಸೈಟ್ಗೆ ಹೋಗಿ ಅಲ್ಲಿ ಹಿಂದಿನ ವರ್ಷದ ಪರೀಕ್ಷೆಗಳು ಅಂತ ಏನು 2024 ಹಿಂದಿನ ವರ್ಷದ ಪರೀಕ್ಷೆಗಳು 2024 ಅಂತ ಏನಿದೆ ಅದರ ಮೇಲೆ ಕ್ಲಿಕ್ ಮಾಡಿ. ಆಗ ಹೋದ ಸರಿ ಸೆಲೆಕ್ಷನ್ ಲಿಸ್ಟು ಇದೆ, ಸೆಲೆಕ್ಷನ್ ಲಿಸ್ಟನ್ನು ಡೌನ್ಲೋಡ್ ಮಾಡ್ಕೊಂಡು ನೀವು ನೋಡ್ಕೋಬೋದು ಎಷ್ಟು ಮಾರ್ಕ್ಸಿಗೆ ಎಷ್ಟು ಹೋದ ಸರಿ ನಿಂತಿದೆ ಅಂತ ಹೇಳಿ, ಓಕೆನಾ? ಸರಿ, ಯಾವ ಯಾವ ರೀತಿಯಾಗಿ ಸೆಲೆಕ್ಷನ್ ಮಾಡಿದ್ದಾರೆ ಅಂತಲೂ ಕೂಡ ನೋಡ್ಕೋಬೋದು, ಓಕೆನಾ? ಇದಿಷ್ಟು ಮಾಹಿತಿಯಾಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನಮ್ಮ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.